ಹಾಯ್ ಎಲ್ಲ ನಮಸ್ಕಾರ ಎಲ್ರಿಗೂ, ಅಂಟಚ್ ಸ್ಪೆಸಿಫಿಕೇಶನ್ಗೆ ಸ್ವಾಗತ ಸುಸ್ವಾಗತ. ನಾನು ಮ್ಯಾಕ್ ಮಿನಿ ತಗೊಂಡಾಗ ಎಡಿಟಿಂಗ್ ಎಲ್ಲ ಈಸಿ ಆಗ್ಬಿಡುತ್ತೆ, ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಎಲ್ಲ ಪ್ರಾಪರ್ ಆಗಿರುತ್ತೆ, ಏನು ತೊಂದರೆ ಆಗಲ್ಲ ಅಂತ ನಾನು ಅನ್ಕೊಂಡಿದ್ದೆ. ಮ್ಯಾಕ್ ಮಿನಿ ತಗೊಂಡಾದ್ಮೇಲೆ ಗೊತ್ತಾಯ್ತು, ಆಂಡ್ರಾಯ್ಡ್ ಇಂದ ಆಪಲ್ ಓ ಎಸ್ ಎಕೋಸಿಸ್ಟಮ್ ಯಾವುದೇ ಇರಲಿ ಅದಕ್ಕೆ ಡಾಟಾ ಟ್ರಾನ್ಸ್ಫರ್ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ನಾನು ಕ್ರ್ಯಾಕ್ ವರ್ಷನ್ ಎಲ್ಲ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿ ಅದರಿಂದ ಡಾಟಾ ಟ್ರಾನ್ಸ್ಫರ್ ಮಾಡ್ತಿದ್ದೆ. ಅದು ಕೆಲವೊಂದಿನ ಕರೆಕ್ಟಾಗಿ ವರ್ಕ್ ಆಗೋದು, ಕೆಲವೊಂದಿನ ಕರೆಕ್ಟಾಗಿ ವರ್ಕ್ ಆಗ್ತಿರಲಿಲ್ಲ. ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಸಿಕ್ಕಾಪಟ್ಟೆ ಟೈಮ್ ಹಿಡಿದ್ಬಿಡೋದು. ಸೊ ಅದಾದ್ಮೇಲೆ ಈ ಇಶ್ಯೂ ಬೇಡ ಅಂದ್ಬಿಟ್ಟು ಸೆಕೆಂಡ್ ಮತ್ತೆ ಪೆನ್ ಡ್ರೈವ್ ತಗೊಂಡೆ. ಪೆನ್ ಡ್ರೈವ್ ತಗೊಂಡು ಪೆನ್ ಡ್ರೈವ್ ಫೋನ್ ಹಾಕ್ಬಿಟ್ಟು ಕಾಪಿ ಮಾಡ್ಕೊಂಡು ಡಾಟಾ ಮತ್ತೆ ಅದರಿಂದ ಮ್ಯಾಕ್ ಮಿನಿ ಕನೆಕ್ಟ್ ಮಾಡ್ಬಿಟ್ಟು ಡಾಟಾ ಕಾಪಿ ಮಾಡ್ತಿದ್ದೆ. ಅನ್ಕೊಂಡಿದ್ದೆ ಯಾವಾಗ ಒಂದ್ಸತಿ ಐಫೋನ್ ತಗೋಬೋಣ ಅಂತ. ಬಟ್ ಮನೇಲಿ ಕೇಳಿಕ್ಕೆ ಮೊನ್ನೆ ಬೈದ್ರು. ನಾನು ಅದ್ರ ವಿಡಿಯೋ ಬಗ್ಗೆ ಹಾಕಿದ್ದೆ. ಏನಂಗ ಕಡೆ ನಮ್ಮ ಅಕ್ಕನೇ ಕೊಡ್ಸ್ಬಿಟ್ಟಿದ್ದಾರೆ ಮ್ಯಾಕ್ ಮಿನಿ iPhone seventeen. ಕರೆಕ್ಟಾಗಿ ಜನವರಿ ಒಂದಕ್ಕೆ ಬಂದೈತೆ. ಹೋದ ವರ್ಷ ಮ್ಯಾಕ್ ಮಿನಿ ಎಂ ಫೋರ್ ನ ಅನ್ಬಾಕ್ಸ್ ಮಾಡಿದೆ. ಪ್ಯಾಕಿಂಗ್ ಸಖತ್ತಾಗಿ ಕೊಡ್ತಾರೆ ಗುರು. ಬ್ಲೂ ಡಾಟ್ ಇಂದ ಕಳ್ಸಿದ್ರು, ಬ್ಲೂ ಡಾಟ್ ಕೊರಿಯರ್ ಇಂದ. ಜಿ ಎಸ್ ಟಿ ಆರ್ ಸಾವಿರದ ನಲವತ್ತೊಂದು ರೂಪಾಯಿ ಕಟ್ತಾ ಇರೋದು ನಾನು ಈ ಫೋನ್ ತಗೋತಾ ಇರೋದ್ರಿಂದ. ಹನ್ನೆರಡು ಸಾವಿರ ರೂಪಾಯಿ ಈ ಒಂದು ಆಂಡ್ರಾಯ್ಡ್ ಫೋನೇ ತಗೊಳ್ಬೋದಾಯ್ತು.
ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬಟ್ ಏನ್ ಮಾಡೋಕ್ಕಾಗಲ್ಲ, ಇವ್ರದ್ದು ಕ್ಲಾರಿಟಿ ಎಲ್ಲ ಚೆನ್ನಾಗಿರುತ್ತೆ. ಮೇನು ನಾನು ಯೂಟ್ಯೂಬ್ಗೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ, ಯೂಟ್ಯೂಬಲ್ಲಿ ವಿಡಿಯೋ ಮಾಡೋಕ್ಕೆ ನನ್ನ ಪರ್ಪಸ್ಗೋಸ್ಕರ ನಾನು ತರಿಸ್ತಿದ್ದು. ನನಗೆ ಆಪಲ್ ಪ್ರಾಡಕ್ಟ್ ನಾನು ಮುಂಚೆ ಆಲ್ರೆಡಿ ಒಂದ್ಸತಿ ಸೆಕೆಂಡ್ಸ್ ತಗೊಂಡು ಫೈವ್ ಎಸ್ ಸೆವೆನ್ ಅವೆಲ್ಲ ಯೂಸ್ ಮಾಡಿದ್ದೀನಿ. ಅದೇ ಬೇಕು ಅಂತ ಏನು ಅನ್ಸಿರ್ಲಿಲ್ಲ. ಬಟ್ ವಿಡಿಯೋ ಕ್ಲಾರಿಟಿ ಸಗದ ಬರುತ್ತೆ ಐಫೋನಲ್ಲಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂತೂ ಇಂತೂ ಯೂಟ್ಯೂಬ್ಗೋಸ್ಕರ ಒಂದು ಐಫೋನ್ ತರಿಸ್ದಂಗೆ ಆಯ್ತು.
ಟಾಪ್ ವ್ಯೂ ನೋಡಿ ನೋಡಿ ಇವ್ರು ಪ್ಯಾಕಿಂಗ್ ಮಾಡಿರೋದಕ್ಕೆ ಕಾಸು ಕೊಡ್ಬೇಕು ನಾವು. ಇವ್ರ ಪ್ಯಾಕಿಂಗೇ ಕಾಸು ನೋಡಿ ಹಿಂಗೆ ಕಾಣ್ತಾ ಇದೆ.
ಹ್ಮ್ ಅಂತೂ ಇಂತೂ ಹೊಸ ಆಪಲ್ ಪ್ರಾಡಕ್ಟ್ ತರಿಸಿ ಫೋನ್ ತರಿಸಿ ಅನ್ಬಾಕ್ಸ್ ಮಾಡೋಂಥ ಟೈಮ್ ಬಂದ್ಬಿಡ್ತು.
ನನಗಂತೂ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಯ್ತಲ್ಲ. ಬನ್ನಿ ಓಪನ್ ಮಾಡಿ ನೋಡ್ಬೋಣ ಬಾಕ್ಸ್ ಒಳಗಡೆ. ಎಂಬತ್ಮೂರು ಸಾವಿರ ಕೊಡ್ತಾಯಿದೆ, ಇಷ್ಟೇ ಇಷ್ಟು ಚಿಕ್ಕ ಬಾಕ್ಸಲ್ಲಿ ಕೊಟ್ಟಾರಲ್ಲ ಅಂತ ಫೀಲ್ ಆಯ್ತಾ ಇದೆ. ಚೂರು ದೊಡ್ಡ ಬಾಕ್ಸಲ್ಲಾರು ಕೊಡಬಾರ್ದ, ಚಾಯರ್ ಪಿನಾರ ಕೊಡಬಾರ್ದ, ಅದನ್ನೂ ಕೊಟ್ಟಿಲ್ಲ, ಅದಕ್ಕೂ ಕಾಸು ಹಾಕ್ಬೇಕು.
ಹೆಂಗೈತೆ ಇವರು. ನಾನು ಒಂದ್ಸತಿ ಮಾಲ್ಗೆ ಹೋದಾಗ ನೋಡಿದ್ದೆ, ಬಟ್ ನಾನು ಅವಾಗ ಅನ್ಕೊಂಡಿರ್ಲಿಲ್ಲ ತಗತ್ತೀನಿ ಅಂತ. ಸುಮ್ಮನೆ ಟ್ರಯಲ್ ಇಟ್ಟಿರ್ತಾರಲ್ಲ, ಅಲ್ಲಿ ಹೋಗಿ ನೋಡೋಣ ಅಂದ್ಬಿಟ್ಟು ನೋಡಿದೆ.
ಇದು ಪವರ್ ಬಟನು, ಇದು camera shutter button.
Hmm charging cable, SIM ejection mostly seventeen sixteen same ಕಾಣುತ್ತೆ. ಇದು ಆಕ್ಚುಲಿ ಸೆವೆಂಟೀನ್ ಸಿಕ್ಸ್ಟೀನ್ ತರಿಸ್ತಿಲ್ಲ, ಏನಕ್ಕಂದ್ರೆ ಪ್ಯಾಕಿಂಗ್ ಕಾಸು ಅನ್ಸುತ್ತೆ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಪ್ಯಾಕ್ ಮಾಡಿರ್ತಾರೆ. ಸಿ ಟು ಟೈಪ್ ಸಿ ನಾನು ಅಡಾಪ್ಟರ್ ಅಂತ ತರಿಸಿಲ್ಲ, ಯಾಕಂದ್ರೆ ಇಲ್ಲೇ ಮ್ಯಾಕ್ ಮಿನಿ ಐತಲ್ಲ, ಮ್ಯಾಕ್ ಮಿನಿಗೆ ಕನೆಕ್ಟ್ ಮಾಡ್ಕೊಂಬಿಟ್ಟು ಇಲ್ಲೇ ಚಾರ್ಜ್ ಹಾಕೋಣ ಅಂತ. ಇದು ಬಿಟ್ರೆ ಇನ್ನೇನಿಲ್ಲ ಈ ಬಾಕ್ಸ್ ಒಳಗೆ. ಇಷ್ಟಪ್ಪ ಬಾಕ್ಸ್ ಗುರು, ಎಂಬತ್ಮೂರು ಸಾವಿರ ಕೊಡ್ತೀವಿ. ಇಷ್ಟಪ್ಪ ಚಿಕ್ಕ ಬಾಕ್ಸ್ ಅಲ್ಲಿ ಇದೊಂದು ಫೋನ್ ಕಟ್ಟಿಸ್ತಾರೆ, ಇದೊಂದು ಕೇಬಲ್ ಕಳಿಸ್ತಾರೆ. ಈಗ ಗೊತ್ತು ನೋಡಿ, ಎಲ್ಲೋ ಅಂತ ಗೊತ್ತು. ಸೆವೆಂಟೀನ್ ಹ್ಯಾಂಡ್ ಫೀಲ್ ಚೆನ್ನಾಗೈತೆ. ಐಫೋನ್ ಕಸ್ಟಮರು ಒಂದ್ಸತಿ ಯೂಸ್ ಮಾಡಿದ್ರೆ ಮತ್ತೆ ಬಿಟ್ಟು ಹೋಗ್ಬಾರ್ದು, ಆ ರೀತಿ ಮಾಡ್ಬಿಡ್ತಾರೆ. ಅವ್ರದ್ದು ಎಕೋ ಸಿಸ್ಟಮೇ ಆ ರೀತಿ ಐತೆ. ಈಗ ನೋಡಿ, ನಾನು ಮ್ಯಾಕ್ ಮಿನಿ ತಗೊಂಡಿದ್ದು, ಐಫೋನ್ ತಗೋಬೇಕು ಅಂತ ನೆಸೆಸರಿ ಇರಲಿಲ್ಲ. ಯಾಕಂದ್ರೆ ನಾನು ಪೋಕೋ ಎಫ್ ಸೆವೆನ್ ಇತ್ತು. ಇದಕ್ಕಿಂತ ಮುಂಚೆ ಎರಡು ಆಂಡ್ರಾಯ್ಡ್ ಫೋನ್ ಮಾಡ್ತಿದ್ದೆ, ಒಂದು ಆಫೀಸ್ಗೆ ಮತ್ತೆ ಒಂದು ಯೂಟ್ಯೂಬ್ಗೆ ಅಂತ. ಈ ಪೋಕೋ ಎಫ್ ಸೆವೆನ್ ಬಂದ್ಬಿಟ್ಟು ಯೂಟ್ಯೂಬ್ ಯೂಸ್ ಮಾಡ್ತಿದ್ದೆ. Oppo F twenty five ಪ್ರೋನ ಆಫೀಸ್ ಯೂಸ್ಗೆಲ್ಲ ಮಾಡ್ತಿದ್ದೆ. ಬಟ್ ಅದು ಈಗ Oppo F twenty five pro ಮಾಡಾಕ್ಬಿಟ್ಟು ಈಗ ಒಂದು ಆಂಡ್ರಾಯ್ಡ್ ಒಂದು I O S use ಮಾಡ್ಬೇಕು, ಆ ರೀತಿ ಆಗೈತೆ. ನಾನು ಇದಕ್ಕೆ ಈ ಸಿಮ್ ನ ಕನೆಕ್ಟ್ ಮಾಡೋದಿದ್ದೀನಿ. ಮೇನ್ ಜಾಸ್ತಿ ಜನ ಫೋನ್ ಐಫೋನ್ ಯೂಸ್ ಮಾಡೋದು ಏನಂದ್ರೆ, ನಮ್ದು ಡಾಟಾ ಆಂಡ್ರಾಯ್ಡ್ ಗಳಲ್ಲಿ ಲೀಕ್ ಆಗುತ್ತಲ್ಲ, ಅಂದ್ರೆ ಆಂಡ್ರಾಯ್ಡ್ ಅವರು ನಮ್ದು ಡಾಟಾ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ. ಅವ್ರಿಗೆ ಏನಕ್ಕೆ ಬೇಕು, ನಾವು ಎಷ್ಟೊತ್ತು ಹೋದ ಏನ್ ಪ್ರತಿಯೊಂದು ಡಾಟಾನ ಟ್ರ್ಯಾಕ್ ಮಾಡ್ತಾರೆ ಆಂಡ್ರಾಯ್ಡ್ ಗೂಗಲ್ ಆಗ್ಬೋದು. ಬಟ್ ಐಫೋನ್ ಅವ್ರು ಅಷ್ಟು ಯೂಸ್ ಮಾಡಲ್ಲ.
ಅಮ್ಮ ನಂಗೂ ಹೇಳಲ್ಲ.
ಹೆಂಗೆ ನಾವು ಈಗ ಸೆವೆಂಟೀನ್ ಅಂತ ಅಂತ ನಮ್ಮ ಅಕ್ಕ ಕೊಡ್ಸಾರೆ. ಅವರೇ ಬೈತಿದ್ರು ಮನೇಲಿ, ಅಮ್ಮ ಏನಕ್ಕಮ್ಮ ಬೇಡ ಅಂತ. ವಿಡಿಯೋದಲ್ಲಿ ನೋಡಿರ್ತೀರ, ಬಟ್ ಅವರೇ ಕೊಡ್ಸಾಳೆ, ಖುಷಿ ಆಯ್ತಾ ಇದೆ. ಈಗ ಇದನ್ನ ಯೂಟ್ಯೂಬ್ ಪರ್ಪಸ್, ಯಾಕಂದ್ರೆ ನಾನು ಡಾಟಾ ಟ್ರಾನ್ಸ್ಫರ್ ಮಾಡಕ್ಕೆ ಇವೆಲ್ಲ ಪರದಾಡ್ತಿದ್ ನೋಡಕ್ ಆಗ್ದಾನೆ ಈಗ ಕೊಡ್ಸೋರೆ. ಸೊ ಈಗ ಅಂತೂ ಇಂತೂ ಐಫೋನ್ ಬಂತು. ಈಗ ಇನ್ನು ಈ ಬಗ್ಗೆ ನಾನು ಮೇನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ಏನಕ್ಕೆ ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡಿ ಯೂಟ್ಯೂಬಲ್ಲಿ ಇದು ಮಾಡ್ತಾ ಇದೀನಿ ಅಂತ. ಅರ್ನಿಂಗ್ಸು ಅಂತ ಅನ್ನೋದಕ್ಕಿಂತ ಒಂದು ನಾಲೆಡ್ಜು. ಸೊ ನಾನು ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋದಲ್ಲಿ ಇದೆ ಮ್ಯಾಕ್ ಯೂಟ್ಯೂಬ್ಗೋಸ್ಕರ iPhone seventeen ತರಿಸ್ತಿದ್ದೋ. ಪ್ರೋನ ತರಿಸ್ಬೋದಾಯ್ತು. ಪ್ರೋ ಏನಕ್ಕೆ ತರಿಸ್ತಿಲ್ಲ ಅಂದರೆ, ಈ ಪ್ರೋ ಇವಾಗಿರೋದು three nanometer technology processor. So next year ಬರ್ತದಲ್ಲ, ಅದು ಎ ಕಂಪ್ಯಾಟಿಬಲ್ ಆಗಿ ಟೂ ನ್ಯಾನೋಮೀಟರ್ ಟೆಕ್ನಾಲಜಿ ಬರುತ್ತೆ ಪ್ರೋ ವರ್ಷನ್. ಸೊ ಅದಕ್ಕೆ ನೆಕ್ಸ್ಟ್ ವರ್ಷ ಪ್ರೋನೇ ತಗೋಬೋದಲ್ಲ, ಸುಮ್ಮನೆ ಏನಕ್ಕೆ ಇವಾಗ ಪ್ರೋ ತಗೊಂಡ್ರೆ ಇನ್ನೊಂದು ಆಲ್ರೆಡಿ ನಾಲ್ಕು ತಿಂಗಳಾಗಿದೆ ಲಾಂಚ್ ಆಗಿ, ಸೆಪ್ಟೆಂಬರ್ ಲಾಂಚ್ ಆಗಿದ್ದು, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಈಗ ಜನವರಿ. ಸೊ ಮೂರು ತಿಂಗಳಾಗೈತೆ. ಈಗ ಸೆವೆಂಟೀನ್ ತಗೊಂಡ್ರೆ ಲಾಸ್ಟ್ ಅನ್ಸ್ ಲಾಸ್ಟ್ ಅನ್ಸುತ್ತೆ. ಸೊ ಅದಕ್ಕೆ ಈಗ ಸೆವೆಂಟೀನ್ ಪ್ರೋ ಬೇಡ, ಬರೀ ಸೆವೆಂಟೀನ್ ಬೇಸ್ ಮಾಡಲು ತಗೋಣ ಅಂದ್ಬಿಟ್ಟು ಬೇಸ್ ಮಾಡಲು ತಗೊಂಡಿದ್ರು. In case two nanometer technology launch ಆಗಿ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಇಟ್ಟಿದ್ರು ಅಂದರೆ, ಲೈಕ್ ಒಂದು ಒಂದು ಇವಾಗ ಏನೈತೆ ಸೆವೆಂಟೀನ್ ಪ್ರೋ ಒನ್ ಪಾಯಿಂಟ್ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿನೂ ಐತೆ. ಕಾರ್ಡ್ ಆಫರ್ ಎಲ್ಲ ಸೇರ್ ಮಾಡಿದ್ರೆ ಸೇರಿಸಿದ್ರೆ ನಿಮಗೆ ಒಂದು ಇಪ್ಪತ್ತಕ್ಕೆಲ್ಲ ಸಿಕ್ಬಿಡುತ್ತೆ. ಹದಿನೈದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಇನ್ಸ್ಟೆಂಟ್ ಡಿಸ್ಕೌಂಟು, ಹತ್ತು ಸಾವಿರ ರೂಪಾಯಿ ಇ ಎಮ್ ಐದು. ಸೊ ಇನ್ಸ್ಟೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಆ ಥರ ಏನಾರು ಆಫರ್ ಚೆನ್ನಾಗಿ ಕೊಟ್ಟು ಟೂ ನ್ಯಾನೋಮೀಟರ್ ಟೆಕ್ನಾಲಜಿ ಬಂದು ಫೋನು ಏನು ಇಶ್ಯೂ ಬರ್ತಾಯಿಲ್ಲ ಅಂದರೆ ನೆಕ್ಸ್ಟ್ ವರ್ಷ ಏಯ್ಟೀನ್ಗೆ ಅಪ್ಡೇಟ್ ಮಾಡೋಣ. ಅವಾಗ ಬೇಕಾದ್ರೆ ಇದರಲ್ಲಿ ಏನು ಅಂತ ಕಮ್ಮಿ ಏನಿಲ್ಲ, ಎಲ್ಲ ಸೇಮ್ ಸೆವೆಂಟೀನ್ ಪ್ರೋ ಏನೈತೆ ಅದೆಲ್ಲ ಕೊಟ್ಟವನೆ. ಬಟ್ ಅದಕ್ಕಿಂತ ಒಂದು ಸ್ವಲ್ಪ ಸೈಜ್ ಕಮ್ಮಿ, ಮತ್ತೆ ಸ್ವಲ್ಪ ಬ್ಯಾಟ್ರಿ ಬ್ಯಾಕ್ ಕಮ್ಮಿ, ಮತ್ತೆ ಜೂಮ್ ಒಂದು ಮಾಡೋಕ್ಕಾಗಲ್ಲ. ಅಷ್ಟು ಬಿಟ್ಟರೆ ಇನ್ನೆಲ್ಲಾನು ಕೊಟ್ಟವನೆ. ಈ ಸೆಂಟರ್ ಸ್ಟೇಜ್ ಕ್ಯಾಮ್ರಾ ಆಗ್ಬೋದು, ಫ್ರಂಟು ಪ್ರತಿಯೊಂದು ಕೊಟ್ಟವನೆ. ಸೊ ಅದಕ್ಕಿಂತ ಜಾಸ್ತಿ ಅಪ್ಡೇಟ್ ಅಪ್ಗ್ರೇಡ್ ಮಾಡೋದು ಬೇಡ ಅಂದ್ಬಿಟ್ಟು ಸೊ ಇದನ್ನೇ ಸೆವೆಂಟೀನ್ ಸಾಕು ಅಂತ ನೆಕ್ಸ್ಟ್ ಏನೋ ಟೂ ನ್ಯಾನೋಮೀಟರ್ ಟೆಕ್ನಾಲಜಿ ಬಂತು ಅಂದರೆ ಅವಾಗ ಬೇಕಾದ್ರೆ ಥಿಂಕ್ ಮಾಡ್ತೀನಿ ಪ್ರೋ ಅಪ್ಡೇಟ್ ಮಾಡಬೇಕು ಅಂದರೆ. ಅಷ್ಟೊತ್ತು ದಿನ ಚಾನಲ್ ಗ್ರೋ ಆಗಿ, ಬಟ್ ಇನ್ನೂ ಕ್ಲಾರಿಟಿ ಕೊಡಬೇಕಾಯಿತು ಅಂತ ಅನ್ಸುತ್ತೆ. ಈಗ already four K sixty frames ಸಾಕು ಅನ್ಕೋತೀನಿ. ಈಗ ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಎಲ್ಲ ಆಲ್ಮೋಸ್ಟ್ ಅಷ್ಟೇ ಅಪ್ಲೋಡ್ ಮಾಡ್ತಾ ಇರೋದು. ಕೆಲವೊಬ್ರು ಮಾತ್ರ ಏಯ್ಟ್ ಕೆ ಗಂಟೆ ಹೋಗೋರೆ, four K one twenty frames ಕೆಲವೊಬ್ರು ಶೂಟ್ ಮಾಡ್ತಾರೆ. ಬಟ್ ಸೆವೆಂಟೀನ್ ಪ್ರೋ ತಗೊಂಡಿರೋ ಒನ್ ಟ್ವೆಂಟಿ ಪ್ರೋ ಸಿಕ್ತಿತ್ತು, ಒನ್ ಟ್ವೆಂಟಿ ಫ್ರೇಮ್ಸು. ಬಟ್ ಆದರೆ ನಾನು ಸೆವೆಂಟೀನ್ ಪ್ರೋ ತಗೊಂಡಿಲ್ಲ. ಸೊ ಇರಲಿ, ಇದಿಷ್ಟು ಈಗ ಐಫೋನು ತರಿಸಿದ್ದು ಮತ್ತು ಇದನ್ನು ಅನ್ಬಾಕ್ಸ್ ಮಾಡೋದ್ರ ಬಗ್ಗೆ ತಿಳಿಸೋಂಥ ವಿಡಿಯೋ ಇದಾಗಿತ್ತು. ಸೊ ಯೂಟ್ಯೂಬ್ಗೋಸ್ಕರ ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಇದೆಲ್ಲನೂ ನೆಕ್ಸ್ಟ್ ನಾನು ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ತೀನಿ, ಏನಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಏನಕ್ಕೆ ಇತ್ತು. ಸೊ ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮ್ಗೇನು ಅನಿಸ್ತು ನಾನು ಸೆವೆಂಟೀನ್ ತಗೊಂಡಿದ್ದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye bye, ಧನ್ಯವಾದಗಳು.
ಹ್ಞೂ ಚಾರ್ಜಿಂಗ್ ಕೇಬಲು, ಸಿಮ್ ಎಕ್ಸೆಕ್ಟ್ ಪಿನ್ನು.